ದಳಪತಿ ನಾಡಗೌಡನನ್ನು ಈ ದಳಪತಿ ನಾಡಗೌಡನ ಗುಡುಗು ಹಾಕಿದರೆ ಗರ್ಭಗುಡಿಯಲ್ಲಿ ಕುಳಿತುಕೊಂಡಿರುವ ದೇವಾನು ದೇವತೆಯರು ಎದರಿ ಎದ್ದು ಬಂದು ನನ್ನ ಮುಂದೆ ನಿಲ್ತಾರ. ಅಂಥದರಲ್ಲಿ ಈ ಊರ ಬರುವ ವಸಂತ ಮಾಲೀಕರ ಸಿಂಧೂರ ಧರ್ಮವಂತ ದೇಸಾಯಿ ನನಗೆ ಯಾವ ಲೆಕ್ಕ? ಬಸವಂತನ ಹೆಂಡತಿ ಗಿರಿಜಾ ನನ್ನ ಕೋಲ್ ಕಣ್ಣು ಮುಂದೆ ಕೋಲ್ ಮಿಂಚಿನಂತೆ ಶರವೇಗದಲ್ಲಿ ಓಡ್ತಿದ್ದಾರೆ. ಓಡು ಗಿರಿಜಾ ಓಡು, ನಿನ್ನ ಕಾಲು ಸೋಲುವರೆಗೂ ಓಡು. ನೀ ಓಡುವ ಒಂದಾದ್ರು ಒಂದಿನ ನಾನು ನಿನ್ನ ಓಡುವ ತೊಡಗಾಲು ಹಾಕಿ ನಿನ್ನನ್ನು ನೆಲಕ್ಕೆ ಕೆಡವಿ ನನ್ನ ಕಾಮದ ಬೀಜ ನಿನ್ನ ಹೃದಯದ ಭೂಮಿಯಲ್ಲಿ ಬಿತ್ತಲಿಲ್ಲ. ನನ್ನ ಹೆಸರು ನಾಡಗೌಡನೇ ಅಲ್ಲ.
ನಿಲ್ಲು ಎಲೆ ಸೊಕ್ಕಿನವಳೇ, ಈ ಊರಿನ ದಳಪತಿ ಮಾತು ನಿನ್ನ ಕಿವಿಗೆ ಕೇಳಿಸುತ್ತಿಲ್ಲವೇನೇ?
ಏಯ್ ನಾಡಗೌಡ, ಮುಂದೆ ಈ ನಿನ್ನ ನಾಲಿಗೆಯನ್ನು ಉದ್ದ ಬಿಡಬೇಡ. ಇನ್ನೊಂದು ನೀನು ನನ್ನ ಪ್ರಶ್ನೆಗೆ ಉತ್ತರ ಕೊಡುವ ಮೊದಲು.
ಪ್ರಶ್ನೆ? ನಿನ್ನ ಪ್ರಶ್ನೆ ಧಾರಾಳವಾಗಿ ಕೇಳು.
ನೀನೇನು ಮಾನವನಿಗೆ ಹುಟ್ಟಿದ್ದೀಯೋ ಅಥವಾ?
ಗಿರಿಜಾ, ನಾನು ಮನುಷ್ಯ ಅಂತಾರ ತಿಳ್ಕೋ, ಇಲ್ಲ ಪಶು ಅಂತಾರ ತಿಳ್ಕೋ. ನಾನು ಈಗ ಹಸುವಿನಿಂದ ತೋಳಾಡುತ್ತಿದ್ದೇನೆ. ಕೈ ಒಡ್ಡಿ ಭಿಕ್ಷಾಂದಿಯನ್ನು ದೀನನಾಗಿ ಬರ್ತಿರುವೆ. ನೀಡಲಾರದೆ ನಿರ್ಗಯಾಗಬೇಡ ಗಿರಿಜಾ. ನಿಮ್ಮ ದೇವರಿಗೆ ನೀಡುವುದು ತಾಟಿನಲ್ಲಿ ನನಗೂ ಸ್ವಲ್ಪ ಅನ್ನದ ತುತ್ತು ಕೊಟ್ಟು ಪುಣ್ಯ ಕಟ್ಟಿಕೋ.
ಏ ನಾಡಗೌಡ, ನೋಡು, ಸ್ವಚ್ಛ ಮನುಷ್ಯನಿಂದ ಮಡಿಯುಡಿಯಿಂದ ದೇವಸ್ಥಾನಕ್ಕೆ ಹೊರಟಿದ್ದೇನೆ. ಸುಮ್ಮನೆ ದಾರಿ ಬಿಟ್ಟು ಆಚೆಗೆ ನಿಲ್ಲು.
ದೇವಸ್ಥಾನ? ನೀ ದೇವಸ್ಥಾನಕ್ಕೆ ಹೋದು ಇಲ್ಲ ಮನೆಗಾದರೂ ಹೋಗು. ದಾರಿ ಬಿಡುತ್ತೇನೆ, ಆದರೆ ನಾ ಕೇಳುವ ಪ್ರಶ್ನೆಗೆ ನೀವು ಅಂದ್ರೆ ಮಾತ್ರ, ಇಲ್ಲವಾದರೆ
ಇಲ್ಲವಾದ್ರೆ ಏನು ಮಾಡುವೆ?
ಗಿರಿಜಾ, ನನ್ನ ಹೃದಯದ ತೋಟದವರೆಗೂ ಬಂದಿದೆಯಾ? ನೀನು ಹೂ ಮುಡ್ಕೊಂಡು ಹೋಗುವುದು ಖಂಡಿತ ಸರಿಯಲ್ಲ. ನೀನು ಮುಡಿದುಕೊಂಡ ಮೇಲೆ ನಿನಗೆ ಆಯಾಸವಾದರೆ ನಾನೇ ಹೊತ್ತುಕೊಂಡು ಹೋಗಿ ದೇವರ ಗುಡಿವರೆಗೂ ಬಿಟ್ಟು ಬರ್ತೀನಿ ರಾಣಿ.
ಏ ನಾಡಗೌಡ, ನಿನಗೆ ಜನ್ಮ ಕೊಟ್ಟ ತಾಯಿಗೆ ಒಬ್ಬನ ಗಂಡನೋ ಅಥವಾ ಲೆಕ್ಕ ಹಿಡಿಸಲಾದ.
ಏ ಗಿರಿಜಾ, ನಾಲಿಗೆ ಮೇಲೆ ಎಚ್ಚರಿಲ್ಲದ ಉತ್ತರಂತೆ ಮಾತನಾಡಿದರೆ ಈ ನಾಡಗೌಡ ಬಲಂಕಾರ ಕಿಚ್ಚಿನಲ್ಲಿ ನಿನ್ನ ಶೀಲವನ್ನು ಧರಿಸಿ ಬಿಡ್ತಾನ.
ನಾಡಗೌಡ, ನಿನ್ನ ತಾಯಿಯ ಬಗ್ಗೆ ಮಾತನಾಡಿದ್ದಕ್ಕೆ ನಿನಗೆ ಇಷ್ಟು ಕೆಟ್ಟದಂತೆ ಕೋಪ ಬಂದಿತ್ತು. ಆದ್ರೆ ನಮ್ಮ ಮತ್ತೊಬ್ಬರ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ತಾ ಇದೆಯಲ್ಲ, ಏನು ಅಂತ ಸ್ವಲ್ಪ ಹೆಣ್ಣಿನ ಬಗ್ಗೆ ಅರ್ಥ ಮಾಡಿ ಮಾತನಾಡೋದನ್ನು ಕಲಿತುಕೋ ನೀನು.
ಅರ್ಥ ಗಿರಿಜಾ, ಅರ್ಥ ಮಾಡಿಕೊಂಡು ಅಣ್ಣಾದ ಕಮಲದಂತೆ ಕಂಗೊಳಿಸುವ ನಿನ್ನ ನಯನ ಹಂಸದಂತೆ ನಡಿಗೆ ನೋಡಿದ ಎನ್ನು ಮುಟ್ಟಿ ಮುತ್ತು ಕೊಡದೆ ಬಿಟ್ಟಿಲ್ಲ, ಬಿಡವನು ನಾನಲ್ಲ. ಗಿರಿಜಾ, ಎದೆ ಮಿಸಲು ಮಾತನಾಡಲು ಮುಂದಾದರೆ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದವನ್ನು ನಾನು ಮಂಗನಂತೆ ಕೆಡಿಸಬೇಕಾಗುತ್ತದೆ. ಏ ಗಿರಿಜಾ, ನಿನ್ನ ನಂದನಕ್ಕೆ ನಾನು ಕಾಲಿಡುವ ಮುಂಚೆ ನೀ ನನ್ನನ್ನು ಬರಮಾಡಿಕೊಂಡರೆ ಸರಿ, ಇಲ್ಲವಾದರೆ ನನ್ನ ಕಾಮದಾಸ್ತ್ರ ಹೇಗೆ ಬಳಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ನೀತಿಯ ಪಾಠ ತಿಳಿಯದ ಮರ್ಕಟನೆ, ಒಂದು ಮನಸ್ಸಿಲ್ಲದ ಹೆಣ್ಣನ್ನು ಒಲಿಸಿಕೊಳ್ಳುವುದಕ್ಕೆ ಇಷ್ಟೊಂದು ಪ್ರಯತ್ನ ಪಡೆಯುವುದು ಸರಿಯಲ್ಲ. ಈ ನಿನ್ನ ಅಜ್ಞಾನ ತುಂಬಿದ ಬುದ್ಧಿ ಇನ್ನು ಮುಂದೆ ಶುದ್ಧವಾಗಲಿ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ನೀನು ಇಲ್ಲಿಂದ.
ಹೊರಟು ಹೋಗ. ಗಿರೀಶ, ಹೋಗಲು ಬಂದಿಲ್ಲ ಈ ಸರ್ದಾರ್ ನಾಡಗೌಡ. ನಿನ್ನಂತ ಯೌವನ ತುಂಬಿಕೊಂಡಿರುವ ಪಕ್ಕ ಬಲಿತ ಅಕ್ಕಿಯನ್ನು ಸೋಪಾಯದ ನಿಲ್ಲಿಸಿ ಅಕ್ಕಿ ಮೆತ್ತಿ ಕುಕ್ಕುವುದೇ ಈ ಗಾರ ಹುಡುಗನ ಗಾರಸ್ಥಾನ. ಲೇ ಹುಚ್ಚನ್ನೇ, ಈ ಗಂಡಿಟ್ಟ ಕಣ್ಣು ಪಡೆದುಕೊಳ್ಳಲು ಪ್ರಾಣ ಕೊಡಲು ಸಿದ್ಧ, ಪ್ರಾಣ ತೆಗೆಯಲು ಸಿದ್ಧ. ಗಿರಿಜಾ, ಆಟ ಮಾಡಿದಷ್ಟು ನನ್ನ ಕಾಮದ ಪ್ರೀತಿ ನೆಟ್ಟಿಗೆ
ನಿಲ್ಲು ನಾಡಗೌಡ. ಜ್ಞಾನ ತುಂಬಿದ ಮನೆಯಲ್ಲಿ ಮಾನವಂತರ ಮಗನಾಗಿ ಬಾಳುವುದನ್ನು ಬಿಟ್ಟು ಈ ರೀತಿ ಅಜ್ಞಾನವನ್ನು ತುಂಬಿಕೊಂಡು ಒಂದು ಹೆಣ್ಣಿಗೆ ಕೆಟ್ಟಿದ್ದಾಗಿ ಮಾತನಾಡ್ತಾ ಇದೆಯಲ್ಲ, ಇನ್ನೊಂದು ಸಾರಿ ಈ ಹೆಣ್ಣಿಗೆ ಜೆರ್ದು ಮಾತನಾಡಿದರೆ ಈ ಭಾರತದ ನಾರಿ ಚಾಮುಂಡಿಯಾಗಿ ನಿಲ್ಲಬೇಕಾಗುತ್ತದೆ ನಿನ್ನ ಪಾಲಿಗೆ. ಎಚ್ಚರದಿಂದ ಮಾತನಾಡುವ ನೀ ನನಗೆ.
ಎಚ್ಚರ. ಲೇ ತುತ್ತು ಕೂಳಿಗಾಗಿ ತುತ್ತೂರಿಯುವುದು ತಿರುಕನ ಹೆಂಡತಿ, ಈ ನಾಡಗೌಡನನ್ನು ಮಣ್ಣು ಕೊಡ್ತೀಯಾ ಗಿರಿಜಾ? ಈ ನಾಟಕದ ನಾಂದಿ ಈಗ ಪ್ರಾರಂಭವಾಗಬೇಕಾಗಿದೆ. ಅದುವೇ ಈ ಕಾರಸ್ಥಾನ ದೃಶ್ಯದಲ್ಲಿ ನನ್ನ ರಕ್ತದ ಕಣಗಳಿಂದ ಬರುತ್ತಿರುವ ನಾಟಕದಲ್ಲಿ ನೀನು ನಾಯಕಿ ಆದರೇನು, ಖಳನಾಯಕಿ ಆದರೇನು, ಎಂದು ನನಗೆ ಸುಖ ಕೊಟ್ಟು ಹೊರಟು ಹೋಗುವ.
ಬಿಡು ನನಗೌಡ, ಬೇಡ. ಹಠಕ್ಕೆ ಬಿದ್ದು ಈ ನಿನ್ನ ಮನೆತನದ ಮಾನ ಮರ್ಯಾದೆಯನ್ನು ಕಳೆದುಕೊಳ್ಳಬೇಡ ನೀನು. ನೋಡು, ಸುಮ್ಮನೆ ದಾರಿ ಬಿಟ್ಟು ಬಿಡು ನೀ ನನಗೆ. ನಾನು ದೇವಸ್ಥಾನಕ್ಕೆ ಹೋಗಬೇಕು, ಬಿಡು ನನಗೆ ದಾರಿ.
ದೇವಸ್ಥಾನ ನನ್ನ ಹಾಸಿಗೆಯ ಹೂವಾಗಿ ಹಾಸಿಗೆ ಹಾಸಿ ಮೈ ಬೆಚ್ಚಗೆ ಮಾಡಿಕೊಂಡ ಮೇಲೆ ನೀನು ದೇವಸ್ಥಾನಕ್ಕೆ ಆದರೂ ಹೋಗು, ಇಲ್ಲ ಮನೆಗಾದರೂ ಹೋಗು. ಈಗ ಸರಸರನೆ ಬಂದು ಸರಸವಾಡಿ ಸರಕ್ಕನೆ ಸರದು ಹೋಗುವ ಗಿರಿಜಾ.
ತಾಯಿ ಬನಶಂಕರಿ ಮಾತೆ, ಏನಮ್ಮ ಈ ಕೆಟ್ಟ ಕಾಮುಕನ ಕೈಯಲ್ಲಿ ನಡು ಬೀದಿಯಲ್ಲಿ ಸಿಕ್ಕಿಕೊಂಡು ಬಿಟ್ಟೆ ನಾನು. ತಾಯಿ, ಆದಷ್ಟು ಬೇಗನೆ ಈ ಕಾಮುಕನಿಂದ ನನ್ನನ್ನು ದೂರ ಮಾಡು ತಾಯಿ, ನೀನೇ ದೂರ ಮಾಡು ನನ್ನನ್ನು.
ಕೂಗು, ನಿನ್ನ ಕೂಗಿನ ಕೇಳಿ ಆದರೂ ಆ ನಿನ್ನ ತಾಯಿ ನನ್ನ ಬಂಧನದಿಂದ ಬಿಡಿಸಿಕೊಂಡು ಹೋಗಲಿ. ಓ ಬಾ.
ಯಾರಾದ್ರೂ ಕಾಪಾಡಿ.
ಲೇ ಹಲ್ಕ ನನ್ ಮಗನೇ, ಆ ಹೆಣ್ಣು ಮಗಳು ಕೈ ಬಿಟ್ಟು ದೂರ ಸರಿ, ಇಲ್ಲವಾದರೆ ನಿಂತಲ್ಲೇ ಒಂದು ಸೇರುತ್ತೀಯ ಮಗನೇ.
ಲೇ ದೇಸಾಯಿ, ಇವಳೇನಾದರೂ ನಿನ್ನ ಮನೆ ಎಣ್ಣೆ ಇಲ್ಲ ನೀ ಇಟ್ಕೊಂಡಿರುವ ಕಣ್ಣೆ ಊರು ಸಾಬರಿ ತಗೊಂಡು ಏನ್ ಮಾಡ್ತೀಯ? ತೆಪ್ಪಗೆ ಮರ್ಯಾಗಲೇ ಮರ್ಯಾಗ.
ಲೇ ಅದಮ, ಹಣ ಇದೆ ಎಂದು ಗರ್ವದಿಂದ ನೆನೆಬಾರದು, ಗೌಡರ ದರ್ಪವಿದೆ ಎಂದು ಬಡ ಹೆಣ್ಣ ಮಕ್ಕಳ ಸೀಲಿಗೆ ಕೈ ಹಾಕಬಾರದು.
ದೇಸಾಯಿ, ಇದು ಧರ್ಮದ ಯುಗ ಅಲ್ಲ, ಇದು ಕರ್ಮದ ಯುಗ. ಈ ಪ್ರಕೃತಿಗೆ ಬಂದ ಮೇಲೆ ಎಲ್ಲಾ ಸುಖವನ್ನು ಅನುಭವಿಸಿ ಸಾಯಲೇಬೇಕು.
ಲೇ ನಾಡಗೌಡ, ನೀನು ಮಾಡುವ ಮತಿಹೀನ ಕೃತಿಗೆ ನಿನ್ನ ಮನೆತನದ ಮಾನ ಗೌರವ ಕುಸಿದು ಮಣ್ಣು ಸೇರಿದರೆ ನೀನು ಇದ್ದು ಸತ್ತಂತೆ.
ದೇಸಾಯಿ, ಮುಂದಿನ ಚಿಂತೆ ಯಾವ ಮುಟ್ಟಾಳನಿಗೆ ಬೇಕು? ಲೇ ಗಿರಿಜಾ, ಇಂದು ಈ ದೇಸಾಯಿ ಬಂದು ನಿರ್ಮಾಣ ಕಾಪಾಡಿದ. ಆದರೆ ಈ ದಳಪತಿ ಕಣ್ಣಿಟ್ಟ ಅಕ್ಕಿಯನ್ನು ಭೇಟಿ ಆಡದೆ ಬಿಟ್ಟಿಲ್ಲ, ಬಿಡುವನು ಅಲ್ಲ. ಸಮಯ ಸಾಧಿಸಿ ನಿನ್ನ ಸುಂದರವಾದ ಸೌಂದರ್ಯವನ್ನು ಅನುಭವಿಸಲು ಮತ್ತೆ ಬಂದೇ ಬರ್ತೇನೆ. Good bye.
ಹೋಗಲೇ ನಾಲಾಯಕ ದಳಪತಿ. ತಂಗಿ ಗಿರಿಜಾ, ಇಂತಹ ಕಾಮ ಪಿಶಾಸಿಗಳು ಊರಿನ ಗಲ್ಲಿ ಗಲ್ಲಿಯಲ್ಲಿ ನಾಯಕೊಡೆಯಂತೆ ಬೆಳೆದು ನಿಂತಿದ್ದಾರೆ. ಅಂದ ಮೇಲೆ ಮಾನವಂತ ಸ್ತ್ರೀಯರು ದೇವಸ್ಥಾನಕ್ಕೆ ಹೋಗಲು ಹಿಂದೂ ಏಟು ಹಾಕತಾರಮ್ಮ, ಹಿಂದೇಟು ಹಾಕತಾರ.
ದನಿ, ಇವತ್ತು ಸಾಕ್ಷಾತ್ ದೇವರಾಗಿ ನೀವು ನನ್ನ ಪಾಲಿಗೆ ಬಂದು ಈ ಹೆಣ್ಣಿನ ಮಾನ ಪ್ರಾಣ ಕಾಪಾಡಿದ ನೀವೇ ನನ್ನ ಪಾಲಿನ ಪುಣ್ಯಾತ್ಮರು ದೇವರೇ.
ಗಿರಿಜಾ, ಆ ದೇವರ ಮಾನವನಾಗಿ ಈ ಭೂಮಿ ಮೇಲೆ ಹುಟ್ಟಿಸಿದಾಗ ಹತ್ತಾರು ಒಳ್ಳೆಯ ಕೆಲಸ ಮಾಡಿದ್ರೆ ಮಾತ್ರ ಶಿವ ಮೆಚ್ಚುತ್ತಾನಮ್ಮ. ಹೋಗು, ಬಸವಂತ ಈ ಕಡೆನೆ ಬರ್ತಾ ಇದ್ದಾನೆ. ಈಗ ನಡೆದ ಕರಾಳ ಅಧ್ಯಾಯವನ್ನು ಅವನ ಮುಂದೆ ಹೇಳಬೇಡಮ್ಮ, ಹೇಳಬೇಡ.
ಆಯ್ತು ದನಿ, ಇಲ್ಲಿ ನಡೆದ ವಿಷಯವನ್ನು ನಮ್ಮ ಪತಿಯವರಿಗೆ ಹೇಳುವುದಿಲ್ಲ. ಈ ಸುತ್ತ ಹತ್ತೊಳಗೆ ದೇವರೆನಿಸಿಕೊಂಡ ಹೃದಯ ಮೂರ್ತಿಯವರು ನೀವು. ಈ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುವೆ ದನಿ ನಾನು.
ಗಿರಿಜಾ, ಈ ಮಾತು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ನೀನು ಗಂಡನ ಮನೆಯಲ್ಲಿ ಬದುಕಿ ಬಾಳಬೇಕಾದವಳು. ಇಂತಹ ಕೆಟ್ಟ ಸಂಗತಿ ಗಂಡನ ಮುಂದೆ ಬಾಯಿ ಬಿಚ್ಚಿ ಹೇಳಿದರೆ ಮುಂದೆ ನಿನ್ನ ಜೀವಕ್ಕೆ ಆಪತ್ತಿನ ಸರಮಾಲೆ ಸೃಷ್ಟಿಯಾಗುತ್ತದೆ ಅಮ್ಮ, ಸೃಷ್ಟಿಯಾಗುತ್ತದೆ. ನಾನು ಹೋಗಿ ಬರುತ್ತೇನಮ್ಮ ತಂಗಿ.
ಆಯ್ತು ದನಿ, ಹೋಗಿ ಬನ್ನಿ ನೀವು. ಅಬ್ಬಾ, ಎಂತ ಪುಣ್ಯಾತ್ಮರು ಈ ನಮ್ಮೂರಿನ ದನಿ. ಸರಿಯಾದ ಸಮಯಕ್ಕೆ ಬಂದು ಈ ಹೆಣ್ಣಿನ ಮಾನ ಪ್ರಾಣ ಕಾಪಾಡಿದ ಪುಣ್ಯಾತ್ಮರು ಇವರು. ಇಂಥವರನ್ನು ಪುಣ್ಯಾತ್ಮರನ್ನ ಪಡೆಯಬೇಕಾದ್ರೆ ನಮ್ಮಂತ ಹೆಣ್ಣು ಮಕ್ಕಳು ಹೆತ್ತ ತಕ್ಷಣ ಇಂಥ ಮಹಾತ್ಮರ ಹೆಸರನ್ನು ಇಡಬೇಕು ನಾವು.
ಏಕೆ ಗಿರ್ಜಾ, ಎಷ್ಟೊಂದು ಗಾಬರಿಯಿಂದ ಕಳ್ಳಬೇಕಿನಾಗೆ ಹೆಜ್ಜೆ ಹಾಕುತ್ತ ಹೊರಟಿಯಲ್ಲ, ಮತ್ತೇನಾರ ಈ ರಸ್ತೆಯಲ್ಲಿ?
ಸ್ವಾಮಿ, ಈ ರಸ್ತೆಯಲ್ಲಿ ನಾನು ಹೋಗುವಾಗ ಕಾಡು ಮೃಗವೊಂದು ಇಲ್ಲಿಗೆ ಬಂದಿತ್ತು. ಹಾಗೆ ನನಗೆ ಏಕೋ ಏನೋ ತುಂಬಾ ಭಯವಾಗಿತ್ತು ಸ್ವಾಮಿ, ತುಂಬಾ ಭಯವಾಗಿತ್ತು ನನಗೆ.
ಮುಂದೇನಾಯ್ತು ಗಿರ್ಜಾ?
ಮುಂದೇನೂ ಇಲ್ಲ, ದೇವರಂತೆ ಬಂದು ಆ ನಾಡಗೌಡರು ನನ್ನ ಮಾನ ಪ್ರಾಣ ಕಾಪಾಡಿದರು. ಆ ಇರ್ಲಿ ಬನ್ನಿ, ದೇವರಿಗೆ ಹೊರಟಿದ್ದೇನೆ, ನೀವು ನನ್ನ ಜೊತೆಗೆ ದೇವರಿಗೆ ಹೋಗೋಣ ಬನ್ನಿ ಸ್ವಾಮಿ.
ಗಿರ್ಜಾ, ಕೊಲ್ಲುವರಕ್ಕಿಂತ ಕಾಯವರೇ ದೊಡ್ಡವರು. ಆ ನಮ್ಮ ದೇಸಾಯರು ಬಂದು ನಿನ್ನ ಪ್ರಾಣ ಕಾಪಾಡಿದರೆ.
ಹೌದ್ರಿ, ಆ ಪುಣ್ಯಾತ್ಮರ ಹೃದಯ ತುಂಬಾ ವಿಶಾಲವಾದಿದ್ದು. ಅಂತವರನ್ನು ಪಡಿಬೇಕಾದ್ರೆ ನಾವು ಎರಡು ಜನ್ಮ ಪುಣ್ಯ ಮಾಡಿದ್ದೇವೆ. ಅಷ್ಟೇ ಅಲ್ಲ ರೀ, ಮುಂದೆ ನಾನು ಗಂಡು ಮಗುವನ್ನು ಹೆತ್ತರೆ ಆ ನಮ್ಮೂರು ನಾಡಗೌಡರ ಹೆಸರನ್ನೇ ಇಡುವೆ ನಾನು.
ಏ ಹುಚ್ಚಿ, ತುಂಬಿದ ಕೊಡ ಅಂದಾದ್ರೂ ತಿಳ್ಕೋದೆ, ಮಾನವಂತರ ಮನುಷ್ಯರಲ್ಲಿ ಅಹಂಭಾವನೆ ಇರೋದಿಲ್ಲ. ಆ ನಮ್ಮ ಧರ್ಮವಂತರ ದೊರೆಯಲಿರೋ ಗುಣ ಈ ಸಮಾಜದಲ್ಲಿ ಯಾರಿಗೂ ಇಲ್ಲ ನೋಡು.
ರೀ. ಅದಕ್ಕೆಲ್ಲ ಸ್ವಾಮಿ, ಆ ಮನೆತನ ತುಂಬಾ ವಿಶಾಲವಾದಿದ್ದು ಈ ನಮ್ಮೂರಿನಲ್ಲಿ. ಅದಕ್ಕೆ ಆ ಮನೆತನ ನಮ್ಮೂರಿನಲ್ಲಿ ಹೆಸರಾದಿದ್ದಲ್ವೇನ್ರಿ ಸುತ್ತ ಏಳು ಹಳ್ಳಿನಲ್ಲಿ.
ಗಿರ್ಜಾ, ಏ ಹುಚ್ಚಿ, ಆ ದೇಶಗತೆ ಮನೆತನ ಪುರಾಣ ಹೇಳ್ತಾ ನಿಂತ್ರೆ ಒಂದು ದಿವ್ಸಕ್ಕೂ ಮುಗಿಯೋ ಅಧ್ಯಾಯ ಅಲ್ಲ. ನಾನು ಹೊಲಕ್ಕೆ ಹೋಗ್ತೀನಿ, ಬೇಗನೆ ಮನೆಗೆ ಹೋಗಿ ಬುತ್ತಿಯನ್ನು ಕಟ್ಟಿಕೊಂಡು ಬಾ ಚೆಲುವೆ.
ರೀ ಆಯ್ತು ರೀ, ಈಗಲೇ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗಿ ಬುತ್ತಿಯನ್ನು ತೆಗೆದುಕೊಂಡು ಬರುವೆ ನಾನು. ಬನ್ನಿ ಹೊರಡೋಣ.
ಸ್ವಲ್ಪ ನಿಲ್ಲು ನನ್ನ ಬಾಳಿನ ಬೆಳದಿಂಗಳೇ.
ಯಾಕ್ರಿ? ಯಾಕೆ ನಿಮ್ ಜೊತೆ ನಿಂತು ಮಾತನಾಡುವ ಸಮಯವಿಲ್ಲ. ಆದಷ್ಟು ಬೇಗನೆ ನಾನು ದೇವಸ್ಥಾನಕ್ಕೆ ಹೋಗಬೇಕ್ರಿ.
ಇವತ್ತು ನೀನೂಟ ಸೀರೆ ಎಷ್ಟು ಚಂದ ಕಾಣ್ತೈತಂದ್ರೆ ನಿನ್ನ ಸುಂದರವಾದ ವರ್ಣಿಸಲು ನನಗೆ ಅಕ್ಷರಗಳೇ ಹೊಳೆಯುತ್ತಿಲ್ಲ.
ಬಿಡು ಸ್ವಾಮಿ, ಈ ರೀತಿ ನಿಮ್ಮ ಹೆಂಡತಿಯನ್ನು ಹೊಗಳೋದ್ರಲ್ಲಿ ಏನು ಕಡಿಮೆ ಇಲ್ಲ ರೀ. ತುಂಬಾ ಸಮಯವಿದೆ, ದೇವಸ್ಥಾನಕ್ಕೆ ಹೋಗ್ಬೇಕು ನಾನು.
ಗಿರ್ಜಾ, ನಿನ್ನ ಪಕ್ಕದಲ್ಲಿ ಸಾಕ್ಷಾತ್ ದೇವರು ನಿಂತಿರುವಾಗ ಈ ನಿನ್ನ ದೇವರಿಗೆ ಒಲುವಿನ ಕಾಣಿಕೆ ನೀಡದೆ ಹೋಗುದು ತಪ್ಪಲ್ಲವೇ?
ದಿನವಿಡೀ ನಿಮ್ದು ಬರೀ ಇದೇ ರಗಳಾಯ್ತು ರಾಯರ್ದು ಅಂತ.
ರಗಳೆ ಅಲ್ಲ ಗಿರ್ಜಾ, ಮುದ್ದಿನ ಮಡದಿಯ ಮೇಲೆ ಪ್ರೀತಿಯ ಮಮಕಾರ.
ಆಯ್ತು ರೀ, ನಿಮ್ಮ ಇಷ್ಟನೇ ನನ್ನ ಸಂತೋಷ ಅಲ್ವೇನ್ರಿ? ಮತ್ತೆ ತಡ, ಬನ್ನಿ ನಿಮ್ಮ ಸಂಗತಿ ಹತ್ತಿರ.